ಯಾರವ್ವ ಇವಳು ಚಲುವೆ ಚಲುವೆ ನನ್ನ ಕಣ್ಣೇ ಬಿತ್ತು.
ಓ ನೈಸ್. ಮೋಸ ಮಾಡೋದಿಲ್ವಾ? ಯಾ.
ಆ ಮೋಸ ಮಾಡಿ ಬದುಕೋಕ್ಕಿಂತ ಹಂಗೆ ಇದ್ರು ವಾಸಿ.
ಹೌದಾ? ಸ್ಕ್ಯಾನರ್ ಕೊಡ್ರಿ ಹಂಗಾರೆ. ನಾವು ಬರ್ತೀವ್ರಿ. ಗ್ಯಾರಂಟಿ ಓಡಿಸ್ತೀರಾ ಗಾಡಿನ? ಓಡಿಸ್ತಾರಂತ. ಯಾಕೆ?
ಯಾಕೆ? ಎಷ್ಟಿಗೆ? ಅಲ್ಲೇ ಅಕ್ಕಿ ಎಲ್ಲ ಹಾಕು ತಗೋಯ್ದಾನೆ. ಹಾಂ, ಒಂದು ದಿವಸಕ್ಕೆ ಆ ಸ್ಟ್ಯಾಂಡ್ ತೆಗಿ ನೋಡು.
ಒಂದು ದಿವಸಕ್ಕೆ ಹೋಗಿ
ಡಬಲ್ ಸ್ಟ್ಯಾಂಡ್ ತೆಗೆದುಬಿಟ್ಟು ಗಾಡಿ ನಿಲ್ಸು.
ಗಾಡಿ ಸ್ಟಾರ್ಟ್ ಮಾಡಿಬಿಟ್ರೆ ಗಾಡಿ ಒಂದು ದಿವಸ.
ಸರಿ, ಕೀ ಹಾಕೊಂಡು ಗಾಡಿ ಸ್ಟಾರ್ಟ್ ಮಾಡಿ ಹೋಗ್ಲಿ. ಅಲ್ಲೇ ಗಾಡಿಲಿ ಹಾಕು.
ನಾವು ಬಿಡಿ ಬಿಡಿ, ನಮ್ಮ ಏರಿಯಾದಲ್ಲಿ ಯಾರೂ ಮುಟ್ಟಲ್ಲ.
ಅಷ್ಟೇ ಅಷ್ಟೇ.
ಬಾಯ್. ಹಾಂ, ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜ್ ಅಂತ. ಇವತ್ತು ಪ್ರಥಮ ಬಾರಿಗೆ ಯೂಟ್ಯೂಬ್ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾವುದು ಮೂವಿ? ಜೂನಿಯರ್ ಇನ್ ಜುಲೈ ಮೂವಿ ಅಂತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇದೆ.
ಹಾಂ,
ನಾನು ಯಾರು ಹಿಂಗ್ ಬುಲೆಟ್ ಅಲ್ಲಿ ಫಾಲೋ ಮಾಡ್ತಾರಲ್ಲ ನನ್ನ ಅಂತ ಅನ್ಕೋತಾ ಇದೆ. ಏ ಸಮಾಚಾರ
ಹೇಳ್ಬೇಕೆಲ್ಲ.
ಹೇಳ್ಬೇಕಪ್ಪ.
ಆಗ್ಲೇ ಅಲ್ಲಿ ಮಾಡಿದೆ, ಮಾತಾಡ್ಸೋಣ ಅಂತ ಸೈಡ್ಗೆ ಹಾಕಿಸ್ದೆ ಅಷ್ಟೇ ಕಣ.
ಈಗ ಈಗೀಗ ಎಲ್ಲಿ ಬಂದೆ?
ಈಗ ಸುಮ್ಮನೆ ಹಂಗೆ ರೌಂಡ್ಸು. ಓಕೆ,
ಕ್ಯಾಮ್ರಾ ಗಿಮ್ರಾ ಎಲ್ಲ ಹಾಕೊಂಡು ಯೂಟ್ಯೂಬ್ ಮಾಡ್ತಾ ಇದೀಯಾ?
ಹಾಂ, ಸಿಟಿ ರೌಂಡ್. ಹೌದು.
ನಾನು ಏನಾದ್ರೂ ನೀನ್ ಹಾಕಿದ್ರೆ ಅಪ್ಪ
ಹಾಂ, ಯಾಕೆ ಹಾಕ್ಬಾರ್ದಾ?
ಹಾಕ್ಬೇಡ.
ಕೊಡು ಮೊಬೈಲ್ ಕೊಡು, ತೋರಿಸ್ತೀನಿ.
ಏನು ಏಕೆ
ಯೂಟ್ಯೂಬ್ ನೋಡ್ತೀಯ ತಾನೇ?
ಈಗ ನನ್ನ ಹಾಕ್ಬೇಡ, ಇದನ್ನ ಹಾಕು.
ಯಾವ್ದನ್ನ?
Why? Why? I don't understand.
ಯಾಕೆ ನೀನು ಚೆನ್ನಾಗಿಲ್ವಾ?
ನಾ ಚೆನ್ನಾಗಿಲ್ಲ.
ಏ ಚೆನ್ನಾಗಿದ್ಯಾ ನೋಡಕ್ಕೆ, ಯಾರು ಹೇಳಿದ್ದು?
ಏ
ಚಾನಲ್ ಹೆಸರೇನು
ಟೈಮ್ನ
ಹೇಳು? ಗಿರಿಕ್ ಅಂತ. ಹ್ಞೂ, ಮೊದಲನೇವನೇ ನಾನು.
ಯಾ
ಹಾಂ, ಹಂಗೆ ನಮ್ಮದು ಅದೇ ಈಗ ಅದು ಜಸ್ಟ್.
ಚೆನ್ನಾಗಿಲ್ಲ ಮಾಡು, ಒಳ್ಳೊಳ್ಳೆ ಏನಾದ್ರೂ ಕ್ರಿಯೇಟಿವಿಟಿ ಮಾಡು.
ಹಾಂ,
ಆಯ್ತು, ಒಳ್ಳೇದಾಗ್ಲಿ, all the best.
thank you. ಅಂತಿಮದಲ್ಲಿ ನೀವು ಬರ್ತೀರಾ, ಅದರಲ್ಲೇ ನೋಡ್ಕೊಳ್ಳಿ.
ಆಯ್ತು, ನೋಡ್ಕೋತೀನಿ ಬಿಡಪ್ಪ, ಹಾಕಪ್ಪ.
ಓಕೆ,
ಆಯ್ತು, ಒಂದ್ ಸ್ವಲ್ಪ ಬೆಳ್ಳಗ್ ಮಾಡಾಕು, ಕರ್ಗಿತೀನಿ.
ಕಲರ್ ಮಾಡೋಣ, ಅದಕ್ಕೆಲ್ಲ ಏನು ಮೋಸ ಇಲ್ಲ.
ಇದನ್ನು ಹಾಕ್ಬಿಟ್ಟಿ, ಆಮೇಲೆ ಇದನ್ನು ಹಾಕ್ಬಿಟ್ಟಿಯ.
ಹಾಂ,
ನಾನಂತೂ ನೀನ್ ಡಿಲೀಟ್ ಮಾಡೋ ಗಂಟನೂ ಬಿಡುದಿಲ್ಲ.
ಇದನ್ನೇ ಹಾಕೋದು ಖಂಡಿತ. ಬಾಯ್.
ನೀನ್ ಡಿಲೀಟ್ ಮಾಡೋ.
ಸುಮಾರಿಂದ ಇದನ್ನ ಮಾತ್ರ ಬರೇ ಮಾಡ್ತಾರೆ, ನಾವು ನೋಡ್ತಾನೇ ಇರ್ಬೇಕು. ದೂರಾಗಿ ನೋಡ್ತಾ ಇರ್ಬೇಕು. ಹಂಗೆ ಹಿಂಗೆ ಮಾತ್ರ ಟೀಚರ್ ಸರ್ಕಾರ ಬದಲಾದ್ರೂ ರೋಡ್. ಗಲ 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 ಫುಲ್ಲು ಹೊಡಿಬೇಕು, ರೋಡ್. ಗಲ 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 ಗಲ.
ಆದ್ರೆ ಈ ಗಲೀಜ್ ನೀರಲ್ಲಿ ಮೀನು ಹಿಡಿತಾವನಲ್ಲ, ಇವನೆಂತ ಪುಣ್ಯವಂತ. ಮೀನು ಸಿಕ್ಕದೆ? ಏನು ಹುಡುಕ್ತಾ ಇದ್ದೀರಿ?
ಮೀನ.
ಮೀನು ಸಿಗ್ತದ? ಇಷ್ಟೊಂದು ಇದಾಗೈತೆ, ಮುಚ್ಕೊಂಡೈತೆ.
ಇದ್ರೇನು ಮೀನು ಅಂತ ಜಾಗ
ಹೋಗತೆಗೆ ಹುಡುಕ್ಬಿಟ್ಟಿದ್ದೀರಾ ಅಲ್ಲೇ? ಇಷ್ಟಪ್ಪದ ಮೀನು ಐತಾ?
ಎಲ್ಲಿದೆ ಇಲ್ಲಿ?
ಓ ಮೈ ಗಾಡ್, ಸಬಾಷ್. ಅಬ್ಬಾ,
ಮಳ್ಳು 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 ಮಳ್ಳು
ಇನ್ನೊಂದು ಸಿಕ್ತು, ಇನ್ನೊಂದು ಸಿಕ್ತು. ಓ ನೈಸ್.
ನಂದವ್ರಿಗೆ ಯಾವತ್ತೂ ಮಿಸ್ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ನಂದವ್ರಿಗೆ ಮಾತ್ರ ಮಿಸ್ ಆಗಿ ಚಾನ್ಸ್ ಇಲ್ಲ, ನಮ್ಮ ಹುಡುಗ ಮಿಸ್ ಆಗಲ್ಲ ಅದು.
ಇಲ್ಲಿ ಇಷ್ಟಪ್ಪ ಮೀನು ಇದೆಯಾ ಅಂತ ನನಗೆ ಡೌಟು ರೀ.
ಇದೆ.
ಇಷ್ಟಪ್ಪ ಮೀನು ಇದೆಯಾ ಅಂತ ಇಲ್ಲಿ.
ಏ, ಇದ್ಯಾವ ಮೀನು?
5, 15 ಕೆಜಿ, 20 ಕೆಜಿ ಇದೆ.
ಹೌದಾ?
ಅಂದರೆ ಅದು ಇರಬೇಕು, ಇರಬೇಕು.
ಹಾಂ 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 ಹಾಂ. ಹ್ಞೂ, ಹಿಡೀರಿ ಹಿಡೀರಿ. ಅಂತೂ ಈ ರೋಡಲ್ಲಿ ಒಂದು ಮೀನು ಇದಿದೆ ಅಂತ ನಮಗೂ ಗೊತ್ತಿರಲಿಲ್ಲ ಈ ಕಾವಲಿಲಿ. ಏನ್ರಿ, ನಾನು ಏನೋ ಗಲೀಜು ನೀರು ಅಂದ್ಕೊಂಡ್ರೆ ಅವನ ಅಕ್ಕ ಈ ನೀರಲ್ಲಿ ಮೀನು ಹಿಡಿತಾವನ ಅಣ್ಣ. ಇದೆ ರೀ ನಾ ಹೇಳಿದ ದೇವಸ್ಥಾನ ಹೇಗಿದೆ ನೋಡಿ, ಪುರಾತನವಾದ ಹಳೇ ದೇವಸ್ಥಾನ ಬಂದು ಇಲ್ಲಿ ಮಂಡ್ಯದಾಗ ಒಂದು ಸಾಂಗ್ ಶೂಟಿಂಗ್ ಆಗಿತ್ತು. ಅವಾಗಿಂದ ಇನ್ನೂ ಫೇಮಸ್ ಆಗಕ್ಕೆ ಶುರುವಾಯಿತು.
ಇಲ್ಲಿ ತುಂಬ ಹಬ್ಬಗಳು ನಡೆಯುತ್ತೆ. ಅದರಲ್ಲಂತೂ ನಮ್ಮ ಗುಡ್ಲೂರು ರೋಡ್ಗೆ ಒಳ್ಳೆ ಟೇಸ್ಟ್ ಹಬ್ಬ. ನಮ್ಮ ಶೂಟಿಂಗ್ ಸ್ಪಾಟ್. ಇಷ್ಟೊಂದು ನಿಂತವೆ. ಅಕ್ಕ, ಪೆಟ್ರೋಲ್ ಹಾಕಕ್ಕ.
ಹೇಳ ಎಷ್ಟು?
110 ರೂಪಾಯಿಗೆ ಹಾಕಕ್ಕ.
ಹೇಳು.
ಜಾಸ್ತಿ ಐತೆ, ಕಮ್ಮಿ ಆಯ್ತಾ?
ಹಾ, ಇಲ್ಲ, ಎಲ್ಲಕ್ಕಿಂತ ಜಾಸ್ತಿ ಐತೆ.
ಎಲ್ಲರ್ಕಿಂತ ಜಾಸ್ತಿ ಐತೆ.
ಸ್ಕ್ಯಾನರ್ನಾ?
ಹ್ಞೂ ಅಕ್ಕ. ಏನಕ್ಕ ಹಿಂಗೆ ಅಮ್ಕಿದ್ದೆ ಹೊಂಟೋಯ್ತು, ಖಾಲಿ ಆಗೋಯ್ತು ಬರುತ್ತೆ ಪೆಟ್ರೋಲು.
ಐತೆ.
ಬೀಳುತ್ತೆ. ಮೋಸ ಮಾಡೋದಿಲ್ವಾ ಈಗ?
ಆ ಮೋಸ ಮಾಡಿ ಬದುಕೋಕ್ಕಿಂತ ಹಂಗೆ ಇದ್ರು ವಾಸಿ.
ಹೌದಾ?
ಹ್ಞೂ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸ್ಕ್ಯಾನರ್ ಕೊಡ್ರಿ ಹಂಗಾರೆ. ಆಗೈತೆ ಕಣಕ್ಕ.
ಯೂಟ್ಯೂಬ್ ನೋಡಿರಾ? ಯೂಟ್ಯೂಬ್ ನೋಡ್ತೀರಾ?
ನೋಡ್ತೀನಿ.
ಓಪನ್ ಮಾಡಿ.
ಈಗ ಓಪನ್ ಮಾಡಲ್ಲ.
ಅಲ್ಲ, ಇಲ್ಲಿ ಓಪನ್ ಮಾಡಿ, ನಾನೇ ವಿಡಿಯೋ ಮಾಡ್ತಾ ಇದ್ದೀನಲ್ಲ
ಏನ್ ವಿಡಿಯೋ ಮಾಡ್ತಾ ಇದೀರಾ?
ಇಲ್ಲಿ.
ಓ ಬೇಡ.
ಸ್ಪೋರ್ಟ್ಸಿಗೆ ಏನು ಬೇಕು ಎಲ್ಲ ಐಟಮ್ಸು ಇಲ್ಲೇ ಸಿಗುತ್ತೆ. ಫಸ್ಟ್ ಆಫ್ ಆಲ್ ಇಲ್ಲಿ ದೊಡ್ಡ ಸ್ಟೇಡಿಯಂ ಒಂದು. ಸೊ ಗೇಟ್ ಕ್ಲೋಸ್ ಆಗಿರ್ಬೇಕು ಇವತ್ತು, ಹೋಗೋಕೆ ಯಾಕೋ ಬಿಡೋದು ಕಾಣ್ತಾ ಇಲ್ಲ. ನಿಮಗೆ ಸೈಡ್ ರೋಡ್ ಇರಬೇಕಲ್ಲ, ಕ್ಲೋಸ್ ಮಾಡ್ಬಿಟ್ಟವ್ರು ಆಗಲೇ. ಈ ಪಾರ್ಟಿ ರೆಡಿ ಮಾಡೋರು ಅಂತ ನನಗೂ ಗೊತ್ತಿರಲಿಲ್ಲ. ಅಂಬರೀಷ್ ಸತ್ತಾಗ ಬಂದು ಇಲ್ಲೇ ಸ್ಟೇಡಿಯಮಲ್ಲಿ ಶೋ ಆಗಿತ್ತು. ಸೊ ಇಲ್ಲಿ ತೋರಿಸಿದಂತಹ ದೊಡ್ಡ ಸ್ಟೇಡಿಯಂ. ಬಾಬಾ, ಇಲ್ಲಿ ಲವರ್ ಸ್ಪಾಟ್ ಅಂತೂ ಹೇಳ್ ಮಾಡ್ಸಿದ ಜಾಗ ಇದಂತೂ. ಸೊ ಇಲ್ಲಿ ಬರದೇ ಇರೋ ಹುಡುಗರಿಲ್ಲ, ಹುಡುಗಿರಿಲ್ಲ. ನೋಡಿಲ್ಲ ಎಲ್ಲಿ ಯಾರು ಇಲ್ಲ. ನೋಡಿ, ನಮ್ಮ ಐಕ್ಳು ಚಿಕ್ಕ ಐಕ್ಳು ಆಡ್ದಂಗೆ ಆಡ್ಕೊಂಡಿರ್ತವೆ. ನಮ್ಮ ದೊಡ್ಡ ಐಕ್ಳು ಅಲ್ಲಿ ಹೋಗ್ಬಿಟ್ಟು ಒಂದು ಹುಡುಗಿನ ಪಟಾಯಿಸ್ರು ಅಂದರೆ ಇಲ್ಲಿ ಬಂದ್ಬಿಟ್ಟು ಉಯ್ಯಾಲೆ ಆಡ್ಕೊಂಡು ನಿಂತವ್ರಲ್ಲ, ಅದಕ್ಕೆ ಹೇಳೋದು. ರೋಡ್ ಎಲ್ಲ ಅಲ್ಲಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಯಾವ ದೇವರಣ್ಣ?
ಸಿದ್ದಪ್ಪಾಜಿ ದೇವಸ್ಥಾನ.